ಹಾಯ್, ಇದು ನನ್ನ ದಿನಚರಿ. ಆ್ಯಂಡ್ ಇವತ್ತು ನಮ್ಮ ಮುತ್ತುದು ಮೂರನೇ ತಿಂಗಳು ಬರ್ಡೇ. ಅದಕ್ಕೆ ಹೋಗಿ ನಾನು ಕೇಕ್ ಎಲ್ಲ ತೊಗೊಂಬರ್ಬೇಕಿತ್ತು. ಅದಕ್ಕೂ ಮುಂಚೆನೆ ನಮ್ಮ ಅತ್ತೆ ಮನೇಲಿ ಇವತ್ತು ಒಬ್ಬಟ್ಟು ಮಾಡಿದ್ದೀನಿ ಅಂದರು ಅಂತ ನಾವು ಎಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಆ್ಯಂಡ್ ಸೇರ್ಕೊಂಡ್ಮೇಲೆ ಇದ್ದಿದ್ದೆ ಅಲ್ವಾ ನಮ್ಮದು ಬೇಡದೆ ಇರೋ ಕೆಲಸ ಎಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಅಷ್ಟರಲ್ಲಿ ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ಒಬ್ಬಟ್ಟು ಬಂತು. ಒಬ್ಬೊಬ್ಬರಾಗಿ ಇಸ್ಕೊಂಡು ಇಸ್ಕೊಂಡು ಬಿಸಿ ಬಿಸಿ ಈ ಥರ ಒಬ್ಬಟ್ಟು ತಿಂದ್ವಿ. ಅದಾದ್ಮೇಲಿಂದ ಇವಾಗ ಕೇಕ್ ತೊಗೊಂಬರೋದಕ್ಕೆ ಅಂತ ಬಂದಿದ್ದೀವಿ. ಎವ್ರಿ ಮಂತ್ ನಾವು ತುಂಬ ಗ್ರ್ಯಾಂಡಾಗಿ ಆಗಿಲ್ಲ ಅಂದರೂ ಏನಾದ್ರು ಈ ಥರ ಮೆಮೊರಿ ಇರಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದೀವಿ.
ಮುತ್ತು ಬಂಗಾರ ಗುಡುಮಿ.
ಹಾಗೆ ಇವತ್ತು ಇನ್ನೊಬ್ಳು ತಂಗಿ ಕೂಡ ಹಾಸ್ಟೆಲಿಂದ ಮನೆಗೆ ಬಂದಿದ್ದಾಳೆ. ಈ ಸಲ ಅಂತೂ ಆಲ್ಮೋಸ್ಟ್ ಎಲ್ಲ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆದಿರು ಎಲ್ಲ ಇದೀವಿ ನಮ್ಮ ಮುತ್ತುಗೆ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ. ಫೋಟೋ ಶೂಟು, ಸೆಲೆಬ್ರೇಷನ್ನು ಎಲ್ಲ ಆಯಿತು. ಹಾಗೆ ನಂದು ಇಯರಿಂಗ್ಸ್ ಎಲ್ಲ ಸ್ವಲ್ಪ ಹಾಕೊಂಡಿರ್ಲಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಬೆಳ್ಳಿ ಇಯರಿಂಗ್ಸ್ ತೊಗೊಂಬಂದಿದ್ದೀನಿ. ಎಲ್ಲ ಫುಲ್ಲು ಚೇಂಜ್ ಮಾಡಿ ನಮ್ಮ ಅತ್ತೆ ಹತ್ರ ಹಾಕಿಸ್ಕೊಂಡೆ. ಹಾಗೆ ನನ್ನ ಕಸಿನ್ ಇಂಟರ್ನ್ಶಿಪ್ಪಿಗೆ ಅಂತ ಬ್ಯಾಂಗ್ಳೂರ್ ಬಂದಿದ್ದಾಳೆ. ಅವಳು ಲಂಚ್ ಬಾಕ್ಸ್ ಎಲ್ಲ ಬೇಕು ಅಂದ್ಲು. ಸೊ ನಾವು ಹೇಗೂ ಡಿಮಾರ್ಟ್ ನೋಡಿರಲಿಲ್ಲ, ಅಲ್ಲಿ ತೊಗೊಬರೋಕ್ಕೆ ಅಂತ ಹೋಗಿ ಇಷ್ಟು ತೊಗೊಂಡು ಬಂದಿದ್ದೀವಿ. ನಾವು ಎಷ್ಟೇ ಬೇಡ ಅಂದ್ಕೊಂಡ್ರು ಮನಸ್ಸು ತಡೆಯೋದೇ ಇಲ್ಲ ಅಲ್ವಾ? ಹಾಗೆ ನಮಗೆ ತಿನ್ನೋದಕ್ಕೂ ಮನಸ್ಸು ತಡೀಲಿಲ್ಲ. ಇಲ್ಲಿ ತುಂಬ ಚೆನ್ನಾಗಿ ಮಸಾಲೆ ಪುರಿ ಎಲ್ಲ ಮಾಡ್ತಾರೆ. ಹೋಗ್ಬಿಟ್ಟು ಎಲ್ಲ ಒಂದೊಂದು ಪ್ಲೇಟ್ ತೊಗೊಂಡ್ಬಿಟ್ಟು ಚೆನ್ನಾಗಿ ತಿಂದು ಇವತ್ತಿನ ದಿನನ ಮುಗಿಸಿದ್ವಿ. ಮತ್ತೆ ಸಿಗೋಣ, ಬಾಯ್ ಬಾಯ್.